ನಮಸ್ಕಾರ, MorningBytesಗೆ ಸ್ವಾಗತ. ಇವತ್ತಿನ ವಿಷಯ ಫೇಸ್ಬುಕ್ಕಲ್ಲಿ ನಮ್ಮ ಬರವಣಿಗೆಗಳು ಇನ್ನೊಬ್ಬರಿಗೆ ಹೇಗನ್ಸುತ್ತೆ? ಯಾಕಂತ ಹೇಳಿದರೆ, ನಮ್ಮ ಫೇಸ್ಬುಕ್ ವಾಲ್ ನಾವು ಇಷ್ಟ ಬಂದಂಗೆ ಬರ್ಕೊತೀವಿ ಅನ್ನೋದು ಸರಿ. ಆದರೆ ವ್ಯೂಸ್ ಫಾರ್ ಆಲ್ ಅಂತ ಹೇಳಿದರೆ ಎಲ್ಲರೂ ಅದನ್ನು ನೋಡಬಹುದು ಅಂತ ನಾವು ಘೋಷಣೆ ಮಾಡಿದರೆ ಆ ವಾಲ್ಗೆ, ಫೇಸ್ಬುಕ್ಕಿಗೆ ನಾವು ಸ್ವಲ್ಪ ಕೆಲವೊಂದು ವಿಚಾರಗಳಲ್ಲಿ ಪರದೆ ಹಾಕಬೇಕಾಗತ್ತೆ. ಇವತ್ತು ಕೆಲವರ ಫೇಸ್ಬುಕ್ಕಲ್ಲಿ ನೇರ ನೇರ ಖಂಡನೆ ಮಾಡುವಂಥದ್ದು, ಕೆಟ್ಟ ಪದಗಳನ್ನು ಉಪಯೋಗಿಸಿ ಬೈಯುವಂಥದ್ದು, ಇಂಥದನ್ನೆಲ್ಲ ನಾವು ನೋಡ್ತಾ ಇದ್ದೀವಿ. ಬಹುಶಃ ಅದು ಅವರಿಗೆ ಸರಿ ಇರಬಹುದು, ಆದರೆ ಅದರ ಮೇಲೆ ಕಣ್ಣಾಡಿಸೋರಿಗೆ ಅದು ಸರಿ ಅನಿಸಲ್ಲ. ನಮ್ಮ ನಾಲಿಗೆ ನಮ್ಮ ಕುಲ ಹೇಳುತ್ತೆ ಅಂದ ಹಾಗೆ ನಮ್ಮ ಫೇಸ್ಬುಕ್ಕು ನಮ್ಮ ವ್ಯಕ್ತಿತ್ವವನ್ನು ಬಿಂಬಿಸ್ತದೆ. ಇನ್ನು ನಾವು ಯಾರಿಗೋಸ್ಕರ ಫೇಸ್ಬುಕ್ಕನ್ನು ಸಂದೇಶಗಳನ್ನು ಕಳಿಸ್ತೀವಿ? ಇವತ್ತು ಸಮಾಜದಲ್ಲಿ ಒಂದು ಲೆಸನ್, ನೀತಿ ಪಾಠ ಹೇಳುವಂಥ ಕೆಲಸ ನಾವು ಬರೆದ ಕತೆಗಳಲ್ಲಿ, ಸಾಹಿತ್ಯಗಳಲ್ಲಿ ಇರಬೇಕು. ನಮ್ಮ ಜೀವನ ನೋಡಿ ಇನ್ನೊಬ್ರು ಕಲಿಯುವಂಥ ಮಾದರಿ ನಮ್ಮ ಜೀವನ ಆಗಬೇಕು. ಮತ್ತು ನಮ್ಮ ಫೇಸ್ಬುಕ್ ಬರವಣಿಗೆ ಕೂಡ ಇನ್ನೊಬ್ಬರಿಗೆ ಅವರ ವ್ಯವಹಾರದಲ್ಲಿ ಪ್ರೋ ಪ್ರೋತ್ಸಾಹ ಕೊಡಬೇಕು. ಅದನ್ನು ನೋಡಿ ಹುಮ್ಮಸ್ಸು ಬರಬೇಕು. ಅದನ್ನು ಬಿಟ್ಟು ನಾವು ಏನೋ ನಮ್ಮಷ್ಟಕ್ಕೆ ನಾವೇ ಕಾರಿಕೊಳ್ಳೋದಿದೆಯಲ್ಲ, ಅದು ಸರಿಯಲ್ಲ. ಯಾಕಂತ ಹೇಳಿದರೆ, ಇದು ಯಾಕೆ ಹೇಳ್ತೀನಿ ಅಂದರೆ, ಇತ್ತೀಚೆಗೆ ಸಾಗರದ ಪತ್ರಕರ್ತ ದೀಪಕ್ ಸಾಗರ್ ಫೋನ್ ಮಾಡಿದ್ರು. ಫೋನ್ ಮಾಡಿದ್ರು, ಒಂದು ನಿಮಿಷ ಮಾತಾಡೋದಷ್ಟೇ ಅವ್ರು, ಮತ್ತೆ ಕೂಡಲೇ ಕಟ್ ಮಾಡ್ತಾರೆ. ಅವ್ರು ಹೇಳಿದ್ದು, ನಿಮ್ಮ ಲೇಖನ ಓದ್ತಾ ಇರ್ತೀನಿ, ತುಂಬ ಚೆನ್ನಾಗಿ ಬರೀತೀರ. ನಮ್ಮ ಅನೇಕರು ಪರಿಚಯ ಇರೋದು ಅವ್ರು ಹೇಳೋದೇನೆಂದರೆ, Arun Prasad ಯಾರ ವಿರುದ್ಧನೂ ಕೆಟ್ಟದಾಗಿ ಬರೆಯಲ್ಲ ಅಂತ. ನಿಜಕ್ಕೂ ಅವ್ರು ಹೇಳಿದ್ದು, ಅವ್ರು ಗಮನಿಸಿದ್ದು ಸತ್ಯ. ನಾನು ಒಂದು ಚೌಕಟ್ಟನ್ನು ಹಾಕ್ಕೊಂಡಿದ್ದೀನಿ, ಯಾವುದೇ ಮನುಷ್ಯನಲ್ಲಿರುವಂಥ ಒಳ್ಳೆಯ ವಿಚಾರ ಮಾತ್ರ ಗಮನಿಸುವಂಥದ್ದು ಅಂತ.
ಯಾಕಂತೇಳಿದರೆ ನಮಗೆ ಬೇಕಾಗಿದ್ದು ಅವರಲ್ಲಿರುವಂಥ ಒಳ್ಳೆಯ ವಿಚಾರಗಳು ಮಾತ್ರ. ಅವರಲ್ಲಿ ತಪ್ಪಿರ್ಬೋದು, ದೌರ್ಬಲ್ಯಗಳು ಅವ್ರದ್ದು, ಅದು ಅವ್ರು ತಿದ್ ತಿದ್ಕೊಂಡು ಹೋಗುವಂಥದ್ದು ಅವ್ರಿಗೆ ಬಿಟ್ಟಿದ್ದು. ಹಾಗಾಗಿ ನಾನು ನನ್ನ ಫೇಸ್ಬುಕ್ನಲ್ಲಿ ಎಲ್ಲ ಲೇಖನದಲ್ಲೂ ಒಂದು ನೀತಿ ಪಾಠ ಇರಲಿ ಅನ್ನೋದನ್ನು ಅಳವಡಿಸ್ಕೊಂಡಿದ್ದೀನಿ. ನಾನು ಬರೆಯುವಂಥದ್ದು ನಮ್ಮ ಜಿಲ್ಲೆಯ ವಿಶೇಷಗಳನ್ನು, ಅದು ಜನ ಮರೆತಿರುವಂಥ ವಿಚಾರಗಳನ್ನು, ಜನರಿಂದ ಜನರಿಗೆ ಗೊತ್ತಿಲ್ಲದೆ ಇರುವಂಥದ್ದು, ಮರೆತೋಗಿರುವಂಥ ವಿಚಾರನ ನಾನು ಬರೀಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇನ್ನು ಕೆಲವ್ರದ್ದು ಫೇಸ್ಬುಕ್ ನೋಡಿದೆ ನಾನು, ಸುತ್ತಮುತ್ತಲಿನ ಹುಡುಗರೆ, ಅವರು ಓದಿರೋದು ಇಂಜಿನಿಯರಿಂಗ್ ಓದಿದ್ದಾರೆ, I T B ಟಿಲಿ ಕೆಲಸ ಮಾಡ್ತಾರೆ, ಅನುಕೂಲಸ್ಥರ ಮಕ್ಕಳು. ಆದರೆ ಅವರ ಫೇಸ್ಬುಕ್ಕಲ್ಲಿ ಸೊಂಟದ ಕೆಳಗಿನ ಬೈಗುಳ, ಕೆಟ್ಟ ಕೆಟ್ಟ ರೀತಿಯಲ್ಲಿ ಬೇರೆ ಬೇರೆ ವಾಲ್ಗೆ ಹೋಗಿ ಪ್ರತಿಕ್ರಿಯೆ ಮಾಡುವಂಥದ್ದು, ಇವೆಲ್ಲ ನೋಡಿದಾಗ ನನಗೆ ಪಿಚ್ಚು ಅನಿಸುತ್ತೆ. ಯಾಕೆ ಈ ಹುಡುಗರು ವಿದ್ಯಾವಂತರಾದರೆ ವಿನಯ ಕಲೀಲಿಲ್ಲ, ಸಂಸ್ಕಾರ ಕಲೀಲಿಲ್ಲ, ಅವ್ರ ಮನೆಯಲ್ಲಿ ಹೇಳ್ಕೊಡ್ಲಿಲ್ವಾ, ಇವರು ಜೀವನದಲ್ಲಿ ಕಲೀಲಿಲ್ವಾ ಅಂತ. ಬಹುಶಃ ಅವರು ಅದು ಭಾಳ ಅವರ ಜೀವನದ ಸಾಧನೆ ಅನ್ನೋ ರೀತಿಯಲ್ಲಿ ಕೆಟ್ಟ ಕೆಟ್ಟದಾಗಿ ಬರೆಯೋದು. ಇದೇ ರೀತಿಯಲ್ಲಿ ಇನ್ನೊಂದಿಷ್ಟು ಜನ ಇದ್ದಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳಿರ್ತಾರೆ, ಓದಿದ್ದಾರೆ, ತಿಳುವಳಿಕೆ ಇದೆ, ಅವ್ರ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ. ಅವ್ರ ವಾಲಲ್ಲಿ ಹೋಗಿ ಮೂಗು ತೋರಿಸಿ ಕೆಟ್ಟದಾಗಿ ಕಾಮೆಂಟ್ ಮಾಡೋದು. ಅವ್ರು ಏನು ಬರೆದಿದ್ದಾರೆ, ಯಾಕೆ ಬರೆದಿದ್ದಾರೆ, ಬರೆದಿರೋ ಸನ್ನಿವೇಶ ಏನು, ಅದು ಯಾವುದಕ್ಕೆ ತಳುಕು ಹಾಕ್ಕೊಂಡಿದೆ ಅನ್ನೋದನ್ನು ಗಮನಿಸೋದೇ ಇಲ್ಲ. ನನಗೆಲ್ಲದೂ ಗೊತ್ತು ಅನ್ನುವಂಥ ಭಾವನೆ. ಇನ್ನೊಂದಿಷ್ಟು ಜನ ಇದ್ದಾರೆ, ಯಾವ ಪುಸ್ತಕದ ಕೆಲವೊಂದನ್ನು ಕೋಟ್ ಮಾಡ್ತಾರೆ. ಇವತ್ತು ಜಿ ಟಿ ಸತ್ಯನಾರಾಯಣ ತುಮ್ರಿನವರು ಕೆಲವು ಪುಸ್ತಕಗಳನ್ನು ಕೋಟ್ ಮಾಡ್ತಾರೆ ಸಾಂದರ್ಭಿಕವಾಗಿ. ಅದನ್ನೆಲ್ಲ ನಾವೆಲ್ಲರೂ ಓದಿರೋಕ್ಕಾಗಲ್ಲ, ಆದರೆ ಅವರು ಅದರಲ್ಲಿ ಅವ್ರಿಗೆ ಇಷ್ಟ ಆಗಿದ್ದನ್ನು ಹೆಕ್ಕಿ ಹಾಕ್ತಾರೆ. ಅದು ಓದಿದ್ದವರಿಗೆ, ಆ ಘಟನೆ ಆ ಸಂದರ್ಭಗಳು ಇಷ್ಟ ಆದವರಿಗೆ ಅದು ತಲುಪಲಿ ಅಂತ. ಅದಕ್ಕೆ ಕೆಲವರು ಪ್ರತಿಕ್ರಿಯಿಸೋದು ನೋಡಿದ್ದೀನಿ ಬೇರೆ ಬೇರೆ ವಾರಲ್ಲಿ. ನಾನು ಎಲ್ಲ ಪುಸ್ತಕ ಓದಿದ್ದೀನಿ, ಅದನ್ನೇ ಯಾಕೆ ಹಾಕಬೇಕು, ಅದೇನು ಮಹಾ ಅಂತ. ಅಲ್ಲ ಸ್ವಾಮಿ, ಇರೋ ಪುಸ್ತಕನೆಲ್ಲ ಓದೋಕ್ಕೆ ನಿಮ್ಮ ಈ ಜೀವಮಾನ ಸಾಕ? ಸಾಧ್ಯ ಇದೆಯಾ? ಒಬ್ಬ ಮನುಷ್ಯ ಒಂದು ದಿನಕ್ಕೆ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಓದ್ಬೋದು ಅಂದರೆ ಎಪ್ಪತ್ತು ಪುಟಗಳು ಮಾತ್ರ. ಎಪ್ಪತ್ತು ಪುಟದ ಒಳಗಿದ್ರೆ ಮಾತ್ರ ನಿಮ್ಮ ಮೆದುಳಲ್ಲಿ ಅದು ದಾಖಲಾಗ್ಬೋದು. ಕೆಲವೊಂದು ಸಂದರ್ಭದಲ್ಲಿ ನಾವು ರೋಚಕವಾಗಿರುವಂಥ ಕಥೆಗಳನ್ನು ಇನ್ನೂರೈವತ್ತು ಮುನ್ನೂರು ಪೇಜಿಂದು ರಾತ್ರಿ ಎಂಟೊಂಬತ್ತು ಗಂಟೆಯಲ್ಲಿ ಓದಲಿಕ್ಕೆ ಪ್ರಾರಂಭ ಮಾಡಿ ಮಧ್ಯರಾತ್ರಿ ಒಳಗೆ ಮುಗಿಸಿರ್ಬೋದು. ಆದರೆ ಅದು ಮೆದುಳಿನ ಮೆಮೊರಿ ಕಾರ್ಡಲ್ಲಿ ದಾಖಲಾಗಲ್ಲ. ಆ ಸಂದರ್ಭದ ಸಂತೋಷಕ್ಕೆ, ಥ್ರಿಲ್ಲಿಗೆ ನಾವು ಓದಿರ್ತೀವಿ. ನೀವು ಎಪ್ಪತ್ತು ಪೇಜನ್ನು ಒಂದು ಓದ್ತೀರಿ ದಿನ ಅಂತ ಹೇಳಿದರೆ ತಿಂಗಳಿಗೆ ಓದೋಕ್ಕಾಗೋದು ಬರೀ ಕೇವಲ ಹತ್ತು ಪುಸ್ತಕ. ನೆನಪು ಮಾಡ್ಕೊಳ್ಳಿ, ಅವರೇಜ್ ಇನ್ನೂರು ಇನ್ನೂರೈವತ್ತು ಪೇಜಲ್ಲಿ ಹತ್ತು ಪುಸ್ತಕ ನೀವು ಓದ್ಬೋದು. ಅದು ನಿತ್ಯನೂ ನೀವು ಓದೋಕ್ಕಾಗುತ್ತಾ? ಭಾಳ ಸಂದರ್ಭದಲ್ಲಿ ನಮ್ಮ ಅನಾರೋಗ್ಯ, ಆರೋಗ್ಯ ಸಮಸ್ಯೆ, ನಮ್ಮ ದೈನಂದಿನ ಟೆನ್ಷನ್ಗಳು ಅಥವಾ ಇನ್ಯಾವುದೋ ಒಂದು ಬ್ಯುಸಿ ಶೆಡ್ಯೂಲ್ಗಳು ನಮ್ಗೆ ಓದ್ಲಿಕ್ಕೆ ಮಾಡಲ್ಲ, ಪ್ರಯಾಣಗಳು ಇವೆಲ್ಲ ಕಷ್ಟ ಮಾಡ್ತದೆ. ನೀವು ಹತ್ತು ಪುಸ್ತಕನೇ ಓದ್ತೀರ ಅಂತ ತಿಳ್ಕೊಂಡು ಹಿಡ್ಕೊಳ, ನೀವು ಓದೋದು ವರ್ಷಕ್ಕೆ ನೂರಿಪ್ಪತ್ತು ಪುಸ್ತಕ, ಸರಾಸರಿ ಓದು ಎಂಬತ್ತೇ ಪುಸ್ತಕ. ಆಲೋಚನೆ ಮಾಡಿ. ನಿಮ್ಮ ನಿಮ್ಮನ್ನು ಹತ್ತು ಇಪ್ಪತ್ತು ವರ್ಷದ ಟ್ಯಾನ್ಯೂರ್ನಲ್ಲಿ ಓದುವ ಹುಮ್ಮಸ್ಸು ಇವೆಲ್ಲದನ್ನು ಲೆಕ್ಕ ಹಾಕಕ್ಕೆ ಹೋದರೆ ನೀವು ಒಂದು ಸಾವಿರ ಸಾವಿರದ ಇನ್ನೂರು ಪುಸ್ತಕ ಓದಿದರೆ ಹೆಚ್ಚು. ಆದರೆ ಭಾಳಷ್ಟು ಗೆಳೆಯರು ಹಾಕ್ಕೊಂಡು ತೋರಿಸೋದು ನೋಡಿದರೆ ನಂಗೆ ಆಶ್ಚರ್ಯ ಅನಿಸುತ್ತೆ. ಅವರ ರ್ಯಾಕ್ಗಳಲ್ಲಿ ಹತ್ತು ಸಾವಿರ ಪುಸ್ತಕ ಇದೆ ಅಂತಾರೆ. ಅದು ರ್ಯಾಕ್ನಲ್ಲಿ ಇಡ್ಲಿಕ್ಕೆ ಖರೀದಿ ಮಾಡ್ತಂಥ ಪುಸ್ತಕ, ಓದಿದ ಪುಸ್ತಕ ಅಲ್ಲ. ನಾನು ಭಾಳಷ್ಟು ಜನ ದೊಡ್ಡ ದೊಡ್ಡ ಸಾಹಿತಿಗಳನ್ನು ಮನೆಗಳನ್ನು ನೋಡಿದ್ದೀನಿ, ವಿಚಾರವಂತರು, ಪತ್ರಕರ್ತರ ಮನೆ ನೋಡಿದ್ದೀನಿ. ದೊಡ್ಡ ರ್ಯಾಕು, ಅದರಲ್ಲಿ ಪ್ರಕಟ ಆಗುವಂಥ ಎಲ್ಲ ಪುಸ್ತಕಗಳನ್ನು ತಂದು ಜೋಡಿಸಿರ್ತಾರೆ. ಅದರ ಎದುರುಗಡೆ ಟೇಬಲ್ಲು, ಕುರ್ಚಿ, ಅಲ್ಲಿ ಅವರು ತಮ್ಮ ವಿಸಿಟರ್ಸ್ಗಳನ್ನು ಭೇಟಿ ಮಾಡ್ತಾರೆ. ಅದು ನಾವು ನೋಡಿದ್ರೆ ಏನು ಅನ್ಸ್ಬಿಡುತ್ತೆ ಅಂದರೆ ತಕ್ಷಣದಲ್ಲಿ, ಹೇ ಇವರೆಂಥ ಓದುಗಾರ ಅಂತ ಹೇಳಿದರೆ ಅವ್ರ ಮನೆಯಲ್ಲಿ ಮುಂದ್ಗಡೆಯಿಂದ ಟಾಯ್ಲೆಟ್ ರೂಮ್ ತನಕ ಪುಸ್ತಕಗಳ ರಾಶಿನೇ ಇದೆ, ಮಹಾನ್ ಓದುಗ ಅಂತ. ಅದಕ್ಕೆ ತಕ್ಕಂಗೆ ಅವರು ಸಭೆ ಸಮಾರಂಭದಲ್ಲಿ ಒಂದೆರಡು ಕೋಟ್ ಮಾಡ್ತಾರೆ. ಕೆಲವರು ಸ್ವಂತ ಅದನ್ನು ಕಾಪಿ ಮಾಡ್ಕೊಂಡು ಹೋಗಿ ಕೋಟ್ ಮಾಡೋರು ಇದ್ದಾರೆ. ಇನ್ನು ಕೆಲವರು ತಮ್ಮ ಸಲಹೆಗಾರರು ಕೋಟ್ ಮಾಡಿದ್ದನ್ನು ಮಾತಾಡ್ತಾರೆ. ಭಾಳಷ್ಟು ವಿಚಾರಗಳು ಯಾಕೆ ಹೇಳ್ತೀನಿ ಅಂತ ಹೇಳಿದರೆ, ಅವ್ರ ನಂತರ ಆ ರ್ಯಾಕ್ ಏನಾಯಿತು, ಆ ಪುಸ್ತಕ ಏನಾಯಿತು ಅಂತ ನೀವು ನೋಡಿದರೆ, ನನ್ನ ಕಣ್ಣೆದುರುಗಡೆನೆ ಒಬ್ಬ ಸಾಹಿತಿಯ ಮಕ್ಕಳು ಆ ಪುಸ್ತಕ ತೆಗೆದು ಮನೆಯ ಹೊರಗಡೆ ರದ್ದಿಯವನಿಗೆ ಹಾಕಿದ್ರು. ಸತ್ಯ, ಅಲ್ಲಿದ್ದಿದ್ದ ಪುಸ್ತಕ ಒಂದು ಐದಾರು ಸಾವಿರ ಪುಸ್ತಕ ಇರ್ಬೋದು.
ನಾನು ಕೇಳಿದೆ, ಯಾಕೆ ಆ ಪುಸ್ತಕಗಳನ್ನು ತೆಗೆದಾಕಿದ್ದೆ? ಇಲ್ಲ, ಅದು ಯಾಕದು, ಯಾರು ಓದ್ತಾರೆ? ಹಾಂ, ನಮ್ಮ ಅಪ್ಪನೇ ಓದಲಿಲ್ಲ ಸರಿಯಾಗಿ, ಖರೀದಿ ಸುಮ್ಮನೆ ದುಡ್ಡನ್ನೆಲ್ಲ ಹಾಳು ಮಾಡಿದರು, ಒರಲೆ ಬಂದಿದೆ, ರ್ಯಾಕೆಲ್ಲ ಪ್ಲೇವುಡ್ ಹೋಗಿದೆ, ಅದು ಇಟ್ಕೊಂಡು ಏನು ಮಾಡ್ತೀರಾ? ಅದು ಸರಿ, ಲೈಬ್ರರಿ ಇಂಥದಕ್ಕೆ ಯಾವ್ದಾದ್ರು ಥರ ಕೊಡ್ಬೋದಿತ್ತಲ್ಲ, ಕೇಳಿದ್ವಿ. ಅವ್ರು ಹೇಳ್ತಾರೆ, ಖಾಸಗಿ ಲೈಬ್ರರಿಯವರು ನಾವು ತಗೊಂಡು ಏನು ಮಾಡೋದು, ಪುಸ್ತಕ ಓದೋರೇ ಇಲ್ಲ, ಆಮೇಲೆ ನಮಗೆ ನೀವೇ ಕೊಡಲೇಬೇಕಂತಿದ್ರೆ ಜಾಗ ತೋರಿಸ್ತೀವಿ, ನೀವೇ ರ್ಯಾಕ್ ಮಾಡಿಕೊಟ್ಟು ಜೋಡಿಸ್ಕೊಟ್ಟು, ಹಾಗಾಗಿ ನಮಗದು ಉಪಯೋಗ ಇಲ್ಲ. ಇದು ಒಂದು ರೀತಿ. ಆದರೆ ಇನ್ನು ಕೆಲವು ಪ್ರಖ್ಯಾತ ಸ್ವಾಮಿಗಳು ನೋಡಿದ್ವಿ, ಅವ್ರ ಸಭೆಗೆ ಹೋಗೋಕ್ಕಿಂತ ಮುಂಚೆ ಆ ಸಭೆಯ ಸಂದರ್ಭಿಕ ಪ್ರಸಂಗವೊಂದನ್ನು ಶಬಾದಿ ಮಠದ ನೀತಿಕತೆಗಳು, ಹಳೆಯ ಚಂದಮಾಮಗಳನ್ನು ತಗೊಂಡು ಅದನ್ನು ಉರು ಹೊಡಿತಾ ಹೋಗ್ತಾರೆ. ಆ ಸಭೆಯಲ್ಲಿ ಜನರಿಗೆ ಆ ಸ್ವಾಮಿಗಳ ಬಗ್ಗೆ ವಿಚಾರಕ್ಕಿಂತ ಭಕ್ತಿ ಹೆಚ್ಚಿರುತ್ತೆ, ಭಯ ಜಾಸ್ತಿ ಇರುತ್ತೆ. ಅಲ್ಲಿ ಅವರು ಆ ಕಥೆನ, ಸಂಕ್ಷಿಪ್ತ ಕಥೆನ ಹೇಳ್ಬಿಡ್ತಾರೆ. ಜನ ಚಪ್ಪಾಳೆ ತಟ್ತಾರೆ, ಸ್ವಾಮೀಜಿಯ ಪಾಂಡಿತ್ಯವನ್ನು ಹೊಗಳಿ ಹೊಗಳಿ ಅಟ್ಟಕ್ಕೆರಿಸ್ತಾರೆ, ಕಾಲ ಮೇಲೆಲ್ಲ ಬಂದು ಬಿದ್ದಾಡ್ತಾರೆ. ಇದು ಪರಿಸ್ಥಿತಿ. ಹಾಗಾಗಿ ನನ್ನ ವಿನಂತಿ, ನಮ್ಮ ಫೇಸ್ಬುಕ್ನಲ್ಲಿ ನಾವೇನೇ ಮಾಡೋದಾದ್ರೂ ಇನ್ನೊಬ್ಬರ ಮೇಲೆ ದ್ವೇಷ ಸಾಧಿಸುವಂಥ ಕೆಲಸ ಬೇಡ, ಅವರನ್ನು ಬೈಗುಳಗಳಲ್ಲಿ ನಿಂದಿಸೋದು ಬೇಡ, ಅವರವರ ಸಾಧನೆಯನ್ನು ಕೆಟ್ಟ ಮಾತುಗಳಲ್ಲಿ ಗೇಲಿ ಮಾಡೋದು ಬೇಡ. ಆದಷ್ಟು ಸಚ್ಚಾರಿತ್ರವಾಗಿ, ಸಂಸ್ಕಾರವಂತರಾಗಿ ನಾವು ಫೇಸ್ಬುಕ್ಕಲ್ಲಿ ಬರೆದ್ರೆ ಮತ್ತು ವಿಶೇಷವಾಗಿ ಸಮಾಜಕ್ಕೊಂದು ಸಂದೇಶ ಕೊಡುವಂಥ ಬರವಣಿಗೆಗಳನ್ನು ಬರೆಯೋದ್ರ ಮೂಲಕ ನಾವು ಸಮಾಜಕ್ಕೆ ಒಳ್ಳೆಯದನ್ನು ಮಾಡೋಣ. ಕೆಟ್ಟದ್ದು, ಕೆಟ್ಟ ಮಾತು, ಕೆಟ್ಟ ಕೆಲಸಗಳನ್ನು ನಾವು ಫೇಸ್ಬುಕ್ಕಲ್ಲಿ ತೋರಿಸ್ಕೊಳ್ಳೋದು ಬೇಡ ಅಂತ ಹೇಳ್ತೇನೆ. ನನ್ನ ಇವತ್ತಿನ ಮಾರ್ನಿಂಗ್ ಬೈಟ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.